ಹಾಗೆ ಶ್ರೀಯುತ ಸುಶೀಲಾ ಕೋಟೆ ಸರ್ ಅವರು ವೇದಿಕೆಗೆ ಆಗಮಿಸಬೇಕು ಸರ್, ದಯಮಾಡಿ. ಹಾಗೆ ಶ್ರೀಯುತ ಮಕ್ಸೂದ್ ಅವರು.
ದಯಮಾಡಿ ನಮ್ಮ ಕಾರ್ಯಾಧ್ಯಕ್ಷರಾದಂಥ ಮಕ್ಸೂದ್ ಅವರು ಬಂದಿದ್ದಾರೆ. ಹಾಗೆ ಬಸವರಾಜ್ ಮಾಲಗತ್ತಿಯವರು ಡಿಜಿಪಿ ಸಾಹೇಬರು ದಯಮಾಡಿ ವೇದಿಕೆ ಮೇಲೆ ಬರಬೇಕು. ಹಾಗೆ ನಮ್ಮ ಮೆಹಬೂಬ್ ಪಾಷಾರವರು ದಯಮಾಡಿ ವೇದಿಕೆಯನ್ನ ಅಲಂಕರಿಸಬೇಕು. ಹಾಗೆ ನಮ್ಮ ಖ್ಯಾತ ಡಾಕ್ಟರ್ ಸತೀಶ್ ರವರು ಕೂಡ ಶಿವಮೊಗ್ಗ ಅವರು ಕೂಡ ವೇದಿಕೆಯನ್ನು ಅಲಂಕರಿಸಬೇಕು. ಇನ್ನು ಡಾಕ್ಟರ್ ಗಿರೀಶ್ ಸರ್ ದಯಮಾಡಿ ಚರ್ಮರೋಗ ತಜ್ಞರು ಅವರು ಕೂಡ ಈ ಕಾರ್ಯಕ್ರಮದ ಸಾನ್ನಿಧ್ಯವನ್ನು
ಈ ಒಂದು ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಕಾರ್ಯಕ್ರಮದ ಉದ್ಘಾಟನೆಗೆ ಶ್ರೀಯುತ ಸಂತೋಷ್ ಹೆಗಡೆ ಸರ್ ಅವರು, ನಿವೃತ್ತ ಲೋಕಾಯುಕ್ತರು ಆಗಮಿಸಬೇಕಾಗಿತ್ತು. ಅವರ ಸಹೋದರ ಎನ್ ವಿನಯ್ ಹೆಗಡೆ ರವರು ನಿಧನ ಹೊಂದಿದ್ದರಿಂದಾಗಿ ಅವರ ಅನಿವಾರ್ಯ ಕಾರಣಾಂತರಗಳಿಂದ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಈ ಒಂದು ಕಾರ್ಯಕ್ರಮವನ್ನ ಶ್ರೀಯುತ ಎನ್ ವಿನಯ್ ಹೆಗಡೆರವರು, ಚಾನ್ಸಲರ್ ಆಫ್ ನಿಟ್ಟೆ ಯೂನಿವರ್ಸಿಟಿ, ಇವರಿಗೆ ಒಂದು ಮೌನ ಶ್ರದ್ಧಾಂಜಲಿಯನ್ನು ಸಲ್ಲಿಸುವ ಮೂಲಕ ಪ್ರಾರಂಭಿಸೋಣ. ಎಲ್ಲರೂ ಕೂಡ ಎದ್ದು ನಿಂತು ಒಂದು ನಿಮಿಷ ಮೌನಾಚರಣೆಯನ್ನು ಮಾಡೋಣ.
ಗಣೇಶಣ್ಣ ಎಲ್ಲರನ್ನೂ ಸೇರಿಸಿದ್ದಾರೆ. ಗಣೇಶ್ ಗೌಡರ ಎಲ್ಲ ಕನಸುಗಳು ನನಸಾಗಲಿ. ನಮ್ಮ ಹೀರೋ ಆಗಿಬಿಟ್ಟಿದ್ದಾರೆ ನಮ್ಮ ಗಣೇಶಣ್ಣ. ಒಳ್ಳೇದಾಗಿ ಇಂಥ ಪುಣ್ಯ ಬಂಧುಗಳಿದ್ದಾರೆ. ವಿಶೇಷವಾಗಿ ಪರಮಪೂಜ್ಯ ಸ್ವಾಮೀಜಿಯವರ ಸನ್ನಿಧಿಯಲ್ಲಿದೆ. ನಾವೆಲ್ಲ ಒಂದಾಗಿ ಪ್ರೀತಿಯಿಂದ ಸಾಗೋಣ ಬಂಧುಗಳು. ಎಲ್ಲರೂ ಪ್ರೀತಿಯಿಂದ ಸಾಗಿದರೆ ನಮ್ಮ ಬದುಕು ಸಾರ್ಥಕ. ಇಂಥ ಒಂದು ನಾಡಗೀತೆ ಇದೆಯಲ್ಲ, ಯಾವ ರಾಜ್ಯದಲ್ಲೂ ಇಲ್ಲ. ಏಕಕಾಲದಲ್ಲಿ ಭಾರತ ಮಾತೆಯ ಗುಣಗಾನ, ಜೊತೆಗೆ ಕನ್ನಡ ತಾಯಿಯ ಗುಣಗಾನ. ಎಲ್ಲರೂ ಎದ್ದು ನಿಂತು ಈ ಒಂದು ನಾಡಗೀತೆ ಗೌರವವನ್ನು ಸೂಚಿಸಿ ಸಲ್ಲಿಸಿ ನೀವು ಸೇರ್ಕೊಳ್ಬೋದು. ಜೈ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಸುಂದರ ನದಿ ವನಗಳ ನಾಡೆ, ಜಯ ಹೇ ಋಷಿಗಳ ವೀಡೆ, ಭೂದೇವಿಯ ಮಕುಟದ ನವಮಣಿಯೇ, ಗಂಧದ ಚಂದದ ಹೊನ್ನಿನ ಗಣಿಯೇ, ರಾಘವ ಮಧುಸೂದನನವತರಿಸಿದ ಭಾರತ ಜನನಿಯ ತನುಜಾತೆ, ಜಯ ಭಾರತ ಜನನಿಯ, ಜಯ ಹೇ ಕರ್ನಾಟಕ ಮಾತೆ. ಜನನಿಯ ಜೋಗುಳ ವೇದದ ಘೋಷ, ಜನನಿಗೆ ಜೀವವು ನಿನ್ನಾವೇಶ, ಹಸುರಿನ ಗಿರಿಗಳ ಸಾಲೆ ನಿನ್ನಯ ಕೊರಳಿನ ಮಾಲೆ, ಕಪಿಲ ಪತಂಜಲ ಗೌತಮ ಜಿನನುತ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ. ಶಂಕರ ರಾಮಾನುಜ ವಿದ್ಯಾರಣ್ಯ, ಬಸವೇಶ್ವರ ಮಧ್ವರ ದಿವ್ಯಾರಣ್ಯ, ರನ್ನ ಷಡಕ್ಷರಿ ಪೊನ್ನ ಪಂಪನ ಭೂಮಿಪತಿ ಜನ್ನ, ಕಬ್ಬಿಗರುದಿಸಿದ ಮಂಗಳಧಾಮ, ಕವಿ ಕೋಗಿಲೆಗಳ ಪುಣ್ಯ ರಾಮ, ನಾನಕ ರಾಮಾನಂದ ಕಬೀರರ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ. ತೈಲಪ ಹೊಯ್ಸಳರಾಳಿದ ನಾಡೆ, ಮಂಗನ ಜಕಣರ ನೆಚ್ಚಿನ ಬೀಡೆ, ಕೃಷ್ಣ ಶರಾವತಿ ತುಂಗ ಕಾವೇರಿಯ ವರರಂಗ, ಚೈತನ್ಯ ಪರಮ ಹಂಸ ವಿವೇಕರ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ. ಸರ್ವ ಜನಾಂಗದ ಶಾಂತಿಯ ತೋಟ, ರಸಿಕರ ಕಂಗಳ ಸೆಳೆಯುವ ನೋಟ, ಸರ್ವ ಜನಾಂಗದ ಶಾಂತಿಯ ತೋಟ, ರಸಿಕರ ಕಂಗಳ ಸೆಳೆಯುವ ನೋಟ, ಹಿಂದೂ ಕ್ರೈಸ್ತ ಮುಸಲ್ಮಾನ ಪಾರಸಿಕ ಜೈನರುದ್ಯಾನ, ಜನಕನ ಹೋಲುವ ದೊರೆಗಳ ಧಾಮ, ಗಾಯಕ ವೈಣಿಕರ ರಾಮ, ಕನ್ನಡ ನುಡಿ ಕುಣಿದಾಡುವ ವೇಗ, ಕನ್ನಡ ತಾಯಿಯ ಮಕ್ಕಳ ವೇಗ, ಕನ್ನಡ ನುಡಿ ಕುಣಿದಾಡು ವೇಗ, ಕನ್ನಡ ತಾಯಿಯ ಮಕ್ಕಳ ವೇಗ, ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ. ಜಯ ಸುಂದರ ನದಿವನಗಳ ನಾಡೆ, ಜಯ ಹೇ ರಸ ಋಷಿಗಳ ಬೀಡೆ, ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಹೇ ಕರ್ನಾಟಕ ಮಾತೆ. ಜಯ ಹೇ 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 ಲಾ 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 ಲಾ.
ಪದಾಧಿಕಾರಿಗಳನ್ನ ಸ್ವಾಗತಿಸಿ ಅದರೊಟ್ಟಿಗೆ ಈ ಒಂದು ಕಾರ್ಯಕ್ರಮದ ಬಗ್ಗೆ ಪ್ರಾಸ್ತಾವಿಕ ನುಡಿಗಳನ್ನು ನುಡಿಬೇಕು ಅಂತ ಹೇಳಿ ಶ್ರೀಯುತ ಸಿ ಎಂ ಗಣೇಶ್ ಅವರು, ಸಂಸ್ಥಾಪಕ ರಾಜ್ಯಾಧ್ಯಕ್ಷರು, ಕರ್ನಾಟಕ ಮಾನವ ಹಕ್ಕುಗಳ ಸಂರಕ್ಷಣಾ ಸಂಸ್ಥೆ ಹಾಗೂ ನಾಗಲಕ್ಷ್ಮಿ ಚೌಧರಿ ಜನಸೇವಾ ಸಂಸ್ಥೆಯ ಸಂಸ್ಥಾಪಕರು ಮತ್ತು ಜನ ಚೆನ್ನಮ್ಮ ಮಂಚೇಗೌಡ ಜನಸೇವಾ ಸಂಸ್ಥೆಯ ಸಂಸ್ಥಾಪಕರನ್ನ ಈಗ ವಿನಂತಿಸಿಕೊಳ್ತೇನೆ.
ಎಲ್ಲರಿಗೂ ಹೊಸ ವರ್ಷದ ಆರ್ಥಿಕ ಶುಭಾಶಯವನ್ನ ಕೋರ್ತಾ ಈ ಒಂದು ನಮ್ಮ ಕಾರ್ಯಕ್ರಮಕ್ಕೆ ಸಾಕ್ಷಿಯಾಗಿರುವಂತವರು ನಮ್ಮ ಶ್ರೀ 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 ಡಾಕ್ಟರ್ ನಿಶ್ಚಲಾನಂದ ಮಹಾ ಸ್ವಾಮಿಗಳು, ವಿಶ್ವ ಒಕ್ಕಲಿಗರ ಮಠ ಕೆಂಗೇರಿ. ನಮ್ಮ ಒಂದು ಕಾರ್ಯಕ್ರಮಕ್ಕೆ ಅವರ ಸಾನ್ನಿಧ್ಯವನ್ನು ವಹಿಸಬೇಕು ಅಂತ ಕೇಳಿಕೊಂಡಾಗ ಅವರು ನಮಗೆ ತುಂಬ ಹೃದಯದಿಂದ ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಅವರಿಗೆ ನನ್ನ ಕಡೆಯಿಂದ ಹಾಗೂ ನನ್ನ ನಮ್ಮ ಸಂಸ್ಥೆಯ ಕಡೆಯಿಂದ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಹಾಗೆ ನನ್ನ ಪ್ರೀತಿಯ ನನ್ನ ನಾಯಕರಾದಂಥ ಶ್ರೀಯುತ ಲಕ್ಷ್ಮೀ ಪಟೇಲ್ ಅವರು, ಸಹಕಾರ ಸಂಘಗಳ ಅಪ ಅಪರ ನಿಬಂಧಕರು, ಈ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಅವರು ಕೂಡ ಸ್ವಾಗತವನ್ನ ಕೋರ್ತಾ ಇದ್ದಾರೆ. ಹಾಗೆ ದಕ್ಷ ಅಧಿಕಾರಿಗಳು ಬಸವರಾಜ ಮಾಲಗತ್ತಿಯವರು, ನಿವೃತ್ತ ಪೊಲೀಸ್ ಅಧಿಕಾರಿಗಳು, ಒಳ್ಳೆಯ ರಾಜ್ಯದಲ್ಲಿ ಹೆಸರು ಮಾಡಿರುವಂತವರು, ಅವರು ಕೂಡ ಸ್ವಾಗತವನ್ನ ಕೋರ್ತಾ ಇದ್ದಾರೆ. ಹಾಗೆ ಮೆಹಬೂಬ್ ಪಾಷಾರವರು ಪೊಲೀಸ್ ಅಧಿಕಾರಿಗಳು ಅವರು ಕೂಡ ಬಂದಿದ್ದಾರೆ. ಅವರು ಕೂಡ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಹಾಗೆ ಡಾಕ್ಟರ್ ಗಿರೀಶ್ ಅವರು ಚರ್ಮರೋಗ ತಜ್ಞರು, ಇ ಎಸ್ I hospital Rajaji Rajajinagar ಅವರು ಕೂಡ ಸ್ವಾಗತವನ್ನ ಕೋರ್ತಾ ಇದ್ದಾರೆ. ಹಾಗೆ ಡಾಕ್ಟರ್ ಸತೀಶ್ ಅವರು ಖ್ಯಾತ ವೈದ್ಯರು, ಅವರು ಕೂಡ ನಮ್ಮ ಸಂಸ್ಥೆಯ ಶಿವಮೊಗ್ಗ ಜಿಲ್ಲೆಯ ಅಧ್ಯಕ್ಷರು ಕೂಡ, ವೇದಿಕೆ ಘಟಕದ ಅಧ್ಯಕ್ಷರು ಕೂಡ ಅವರು ಅವರು ಕೂಡ ಸ್ವಾಗತವನ್ನ ಕೊಡ್ತಾ ಇದ್ದಾರೆ. ಹಾಗೆ ನಮ್ಮ ಸಂಸ್ಥೆಯ ಕಾರ್ಯಾಧ್ಯಕ್ಷರಾದಂಥ ಮಕ್ಷದವರು ಅವರು ಕೂಡ ಸ್ವಾಗತವನ್ನ ಕೋರ್ತಾ ಇದ್ದಾರೆ. ಹಾಗೆ ನಮ್ಮ ಮಹಿಳಾ ಘಟಕದ ರಾಜ್ಯಾಧ್ಯಕ್ಷರಾದಂಥ ಸುಶೀಲಾ ಗೌಡರವರು ಬಂದಿದ್ದಾರೆ, ಅವರು ಸ್ವಾಗತವನ್ನ ಕೋರ್ತಾ ಇದ್ದಾರೆ. ಹಾಗೆ ಕನ್ನಡ ಹರೀಶ್ ಅವರು ದಯಮಾಡಿ ವೇದಿಕೆ ಮೇಲೆ ಬನ್ನಿ, ಅವರು ಕೂಡ ಸ್ವಾಗತವನ್ನ ಬಂದಿದ್ದಾರೆ.
ನಿಮ್ಮ ಪರವಾಗಿ ಪ್ರಾರ್ಥಿಸಿಕೊಳ್ತೀನಿ.